ಬಸ್ನಲ್ಲಿ ಮಾತಾಡಿ. ನನ್ನ ಬಗ್ಗೆ ಚರ್ಚೆ ಮಾಡೋದಾಗಲಿ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡೋ ನೈತಿಕತೆ ನೀವು ಉಳಿಸ್ಕೊಂಡಿಲ್ಲ ಯಾರನ್ನು. ನಾವು ಯಾವುದಕ್ಕೂ ಅಧಿಕಾರಕ್ಕೋಸ್ಕರವಾಗಿ ನಾವು ಹೋಗಲ್ಲ. ಅವ್ರ ಅಧಿಕಾರ ಹಿಡಿಲಿಕ್ಕೆ ನಮ್ಮ ಹತ್ರ ಬರ್ತಾರೆ ಕಾಂಗ್ರೆಸ್ನವ್ರು ಬೇಕಾದಾಗ. ಯಾವ ರೀತಿ ಬ್ಯಾಕ್ ಸ್ಟಾಪ್ ಮಾಡಿದ್ದಾರೆ, ಯಾರನ್ನ ತೆಗೆದ್ರು ಈ ದೇಶದಲ್ಲಿ. ಚರಣ್ ಸಿಂಗ್ ಪಾರ್ಲಿಮೆಂಟ್ ನಡೆಸೋಕೆ ಬಿಡಲಿಲ್ಲ, ಬೆಂಬಲ ಕೊಟ್ಟು. ಚಂದ್ರಶೇಖರ್ ಎಷ್ಟು ಜನ ತೆಗೆದ್ರು, ಅವ್ರ ರಾಜಕೀಯ ಭವಿಷ್ಯ ನಿರ್ನಾಮ ಮಾಡ್ಬಿಟ್ರು. ದೇವೇಗೌಡರು ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದ್ರೆ ಇವರು. ಇವರಿಂದ ಕಲಿಬೇಕಾ ನಾನು ಕಾಂಗ್ರೆಸ್ನರಿಂದ?
ಸಮಾಜದಲ್ಲಿ RSS ಬೆಳೆಸಬಾರದು ಅಂತ ಕುಮಾರಸ್ವಾಮಿ ಅವರು RSS ban ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ರು. RSS ಸಹವಾಸ ಬೇಡ ಅಂದಿದ್ದ HD Kumaraswamy ಅವರು ಈಗ ಸೈಲೆಂಟ್ ಆಗಿದ್ದಾರೆ. ದೇವೇಗೌಡರು ಕೂಡ RSS ban ಬಗ್ಗೆ ವಿಶ್ಲೇಷಿಸಿದ್ರು. ಆಗಿನಿಂದ ಇಲ್ಲಿಯವರೆಗೂ ಏನು ಬದಲಾವಣೆ ಆಗಿದೆ? ಕುರ್ಚಿಗೋಸ್ಕರ ತತ್ವ ಬದಲಾವಣೆ ಮಾಡುವ ಪಕ್ಷ ಜೆಡಿಎಸ್, ಅಧಿಕಾರಕ್ಕಾಗಿ ಕೇಸರೀಕರಣವಾಗಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ನೀಡಿದ್ದರು. ಈಗ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ HD Kumaraswamy ಪ್ರತಿಕ್ರಿಯಿಸಿ ತಿರುಗೇಟು ಕೊಟ್ಟಿದ್ದಾರೆ. ನಾನಿದ್ದಾಗ ಏನು ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯನವರು ಈಗ ಚರ್ಚೆ ಮಾಡ್ತಾರೆ. ನಾನು ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಶಾಸಕರಿಗೆ 19,000 ಕೋಟಿ ಕೊಟ್ಟಿದ್ದೇನೆ. ಅವರ ಹತ್ರ ರೆಕಾರ್ಡ್ ಇಲ್ವಾ, ಅಂಕಿಅಂಶಗಳು ಇಲ್ವಾ ಅಂತ ಖಾರವಾಗಿ ಪ್ರಶ್ನಿಸಿದ್ದಾರೆ. ಅವರ ನಡವಳಿಕೆ ಬಗ್ಗೆನೂ ನಾನು ಚರ್ಚೆ ಮಾಡಿದ್ದೇನೆ. ಇವತ್ತು ಕಲಬುರಗಿಯಲ್ಲಿ ಜನರು ಬೀದಿಯಲ್ಲಿದ್ದಾರೆ, ಬೆಳೆ ಬೆಳೆಯುವ ರೈತರು ಸಂಕಷ್ಟದಲ್ಲಿದ್ದಾರೆ. ನೀವೇನು ಮಾಡಿದ್ದೀರಾ? ರಾಜಕೀಯದಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಅಂತ ನಿಮ್ಮನ್ನ ನೋಡಿ ಕಲಿಯಬೇಕಾ ಅಂತ ಪ್ರಶ್ನಿಸಿದ್ದಾರೆ. ಮಾತನಾಡಬೇಕಾದ್ರೆ ಹದ್ದು ಬಸ್ತಿನಲ್ಲಿ ಮಾತನಾಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಟಾಂಗ್ ಕೊಟ್ಟಿದ್ದಾರೆ ಕುಮಾರಣ್ಣ. ನನ್ನ ಬಗ್ಗೆ ಆಗಲಿ ನನ್ನ ಪಕ್ಷದ ಬಗ್ಗೆ ಆಗಲಿ ಚರ್ಚೆ ಮಾಡುವ ಯೋಗ್ಯತೆ ಉಳಿಸಿಕೊಂಡಿಲ್ಲ ನೀವು. ನಾವು ಯಾವ ಅಧಿಕಾರಕ್ಕೋಸ್ಕರವೂ ಹೋಗಲ್ಲ. ಅವರಿಗೆ ಬೇಕಾದಾಗ ಅಧಿಕಾರ ಕೇಳೋಕೆ ಕಾಂಗ್ರೆಸ್ನವರು ನಮ್ಮ ಬಳಿ ಬರ್ತಾರೆ. ಎಷ್ಟೋ ಜನರ ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದ್ದಾರೆ, ಎಷ್ಟು ಜನರನ್ನ ತೆಗೆದು ಹಾಕಿದ್ದಾರೆ. ಅಷ್ಟೇ ಯಾಕೆ, ದೇವೇಗೌಡರ ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದ್ದೇ ಇವರು. ಇಂತಹ ಈ ಕಾಂಗ್ರೆಸ್ನವರಿಂದ ನಾನು ಕಲಿಬೇಕಾ ಅಂತ ಗುಡುಗಿದ್ದಾರೆ.
ಬಸ್ನಲ್ಲಿ ಮಾತಾಡಿ. ನನ್ನ ಬಗ್ಗೆ ಚರ್ಚೆ ಮಾಡೋದಾಗಲಿ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡೋ ನೈತಿಕತೆ ನೀವು ಉಳಿಸ್ಕೊಂಡಿಲ್ಲ ಯಾರನ್ನು. ನಾವು ಯಾವುದಕ್ಕೂ ಅಧಿಕಾರಕ್ಕೋಸ್ಕರವಾಗಿ ನಾವು ಹೋಗಲ್ಲ. ಅವ್ರ ಅಧಿಕಾರ ಹಿಡಿಲಿಕ್ಕೆ ನಮ್ಮ ಹತ್ರ ಬರ್ತಾರೆ ಕಾಂಗ್ರೆಸ್ನವ್ರು ಬೇಕಾದಾಗ. ಯಾವ ರೀತಿ ಬ್ಯಾಕ್ ಸ್ಟಾಪ್ ಮಾಡಿದ್ದಾರೆ, ಯಾರನ್ನ ತೆಗೆದ್ರು ಈ ದೇಶದಲ್ಲಿ. ಚರಣ್ ಸಿಂಗ್ ಪಾರ್ಲಿಮೆಂಟ್ ನಡೆಸೋಕೆ ಬಿಡಲಿಲ್ಲ, ಬೆಂಬಲ ಕೊಟ್ಟು. ಚಂದ್ರಶೇಖರ್ ಎಷ್ಟು ಜನ ತೆಗೆದ್ರು, ಅವ್ರ ರಾಜಕೀಯ ಭವಿಷ್ಯ ನಿರ್ನಾಮ ಮಾಡ್ಬಿಟ್ರು. ದೇವೇಗೌಡರು ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದ್ರೆ ಇವರು. ಇವರಿಂದ ಕಲಿಬೇಕಾ ನಾನು ಕಾಂಗ್ರೆಸ್ನರಿಂದ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.